ಉಳಿಸ್ಕೊಂಡು ಹೋಗ್ತಾ ಇರೋದಕ್ಕೆ. ಯಾಕಂದ್ರೆ ನಾನು ತುಂಬಾ ಕಡೆ ನೋಡಿದ್ದೇನೆ, ಸಾಕಷ್ಟು ಕಾನ್ವೆಂಟ್ಗಳಲ್ಲಿ ಮಂಡಿ ಕೆಳಗಿನ ಫ್ರಾಕಿ ಹಾಕಬೇಕು, ಹೂ ಮುಡಿಯುವ ಹಾಗಿಲ್ಲ, ಬಳೆ ಹಾಕುವ ಹಾಗಿಲ್ಲ, ಕುಂಕುಮ ಇಡುವ ಹಾಗಿಲ್ಲ ಅನ್ನುವ ರಿಸ್ಟ್ರಿಕ್ಷನ್ಸ್ಗಳನ್ನ ಹಾಕಿ ಅಡ್ಮಿಷನ್ ತಗೊಳ್ಳುವ ಶಾಲೆಗಳಿದೆ. ಆ ಶಾಲೆಗಳ ಆಚೆಗೆ ಈ ನೆಲದ ಸಂಸ್ಕಾರವನ್ನ ಉಳಿಸ್ಕೊಂಡು ಹೋಗಬೇಕು, ಮಕ್ಕಳನ್ನ ಈ ನೆಲದ ಸಂಸ್ಕಾರದ ಬ್ರ್ಯಾಂಡ್ ಅಂಬಾಸಿಡರ್ಸ್ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಈ ಶಾಲೆ ಪಣೆ ತೊಟ್ಟು ನಿಂತಿದೆ. ಆ ಪ್ರಯತ್ನ ಯಶಸ್ವಿಯಾಗಲಿ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇನ್ನೊಂದು 10-15 ವರ್ಷ ಏನಾದ್ರೂ ದಾಟಿ ಬಿಟ್ರೆ ಮಕ್ಕಳೇ, ನಿಮ್ಮಮ್ಮನ ಹಾಗೆ ಇರುವಂತಹ ಇನ್ನೊಂದು ಜನರೇಷನ್ ನಮಗ್ ಸಿಗೋದಿಲ್ಲ. ಆ ಜನರೇಷನ್ ಅನ್ನ ಕಾಪಾಡಬೇಕು ಅಂದ್ರೆ ನಿಮ್ಮ ಪುಟ್ಟ ಪುಟ್ಟ ಹೆಗಲ ಮೇಲೆ ಆ ಜವಾಬ್ದಾರಿಯನ್ನ ನಾವು ಹೇರ್ತಾ ಇದ್ದೇವೆ, ಕಳೆದು ಹೋಗ್ತಿದ್ದೇವೆ. ಈಗ ಜೆನ್ಜಿ ಕೆಟಗರಿಯ ಮಕ್ಕಳ ಈ ಆರ್ಭಟದ ನಡುವೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳು ಕಣ್ಮರೆಯಾಗಿ ಹೋಗ್ತಾ ಇದೆ. ಎಲ್ಲ ಬೆಳಗ್ಗೆ ನೀವು ಮಾಡುವಂತಹ ಯೋಗಗಳಿದೆ ಅಲ್ಲ, ನೀವು ಮಾಡುವ ಧ್ಯಾನ ಇದೆ ಅಲ್ಲ, ಇವತ್ತಿಗೆ ಬೆಂಗಳೂರಿನಂತ ದೊಡ್ಡ ದೊಡ್ಡ ಸಿಟಿಯಲ್ಲಿ IT BTಯಲ್ಲಿ ದೊಡ್ಡ ದೊಡ್ಡ ಕೆಲಸದಲ್ಲಿರುವಂತವ್ರು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನೇಚರ್ ಟ್ರೀಟ್ಮೆಂಟ್, ನೇಚರ್ ಥೆರಪಿ ಅನ್ನೋ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಯೋಗ ಕಲಿಯೋದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದಾರೆ. ನಿಮ್ಗೆ ಅವೆಲ್ಲವೂ ಕೂಡ ಈ ಶಾಲೆಗಳಲ್ಲಿ ಉಚಿತವಾಗಿ ಸಿಗ್ತಾ ಇದೆ. ನಿಮಗಿದರ ಬೆಲೆ ಇವತ್ತು ಗೊತ್ತಾಗೋದಿಲ್ಲ. ಒಂದ್ ಹಂತದಲ್ಲಿ ಶಿಕ್ಷಣ ಮುಗಿಸಿ ಎಲ್ಲೋ ಉದ್ಯೋಗಕ್ಕೆ ಹೋಗ್ತಿರಲ್ಲ, ಆವಾಗ ನಿಮಗೆ ಇದರ ಬೆಲೆ ಗೊತ್ತಾಗತ್ತೆ. ಎಷ್ಟು ಮುಖ್ಯ ಯೋಗ, ಎಷ್ಟು ಮುಖ್ಯ ಧ್ಯಾನ, ಎಷ್ಟು ಮುಖ್ಯ ನಮ್ಮ ಸಂಸ್ಕಾರ ಅನ್ನೋದ್ರ ಮೌಲ್ಯಗಳು ನಮಗೆ ಇದು ಕಳ್ಕೊಂಡು ಬಿಟ್ರೆ ಮತ್ತೆ ಯಾವತ್ತೂ ಗೊತ್ತಾಗೋದಿಲ್ಲ. ಖುಷಿ ಇದೆ, ಇಂಥ ಶಾಲೆ ಕಳಿಸ್ಬೇಕು ಅಂತ ಬದ್ಧತೆಯನ್ನು ತೋರಿಸಿರುವ ಪೋಷಕರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅಂಡ್ ಒಂದಂತೂ ಧೈರ್ಯ ಕೊಡಬಲ್ಲೆ, ಈ ಶಾಲೆಯಲ್ಲಿ ಓದಿದ ಯಾವುದೇ ಮಗು ಅಪ್ಪ ಅಮ್ಮನನ್ನ ವೃದ್ಧಾಶ್ರಮಕ್ಕಂತೂ ಕಳಿಸೋದಿಲ್ಲ. ಆ ಗ್ಯಾರಂಟಿ ನೀವು ಇಟ್ಕೊಂಡ್ಬಿಡಿ. ಇವತ್ತಿಗೆ ಬೇಕಿರೋದು ಅಷ್ಟೇ. ಇವತ್ತಿಗೆ ಏನ್ ಬೇಕು ಅಂತ ಕೇಳಿದ್ರೆ, ಹೇಗ್ ಓದಿದ್ರು ನಿಮಗ್ ಕೆಲಸ ಸಿಗತ್ತೆ. ನಮ್ಮಲ್ಲೆಲ್ಲ ನಮ್ಮ ಕೆಟಗರಿಯ ನಮ್ಮ ಜನರೇಷನ್, ನಾವೆಲ್ಲ 90ರ ದಶಕದಲ್ಲಿ ಹುಟ್ಟಿರೋ 90s ಕಿಡ್ಸ್ಗಳು ನಾವು. ನಮ್ಮ ಜನರೇಷನ್ ಮಕ್ಕಳು ಹೇಗಿದ್ದೇವೆ ಅಂತಂದ್ರೆ, ಫೇಲ್ ಆಗಿರೋನು ಇವತ್ತು ಒಳ್ಳೆ ಬಿಸ್ನೆಸ್ ಕಟ್ಟಿ ಸಾವಿರಾರು ಜನರಿಗೆ ಕೆಲಸ ಕೊಡ್ತಿದ್ದಾನೆ. ಟಾಪ್ ರ್ಯಾಂಕ್ ಬಂದಿರುವಂತಹ ಟಾಪ್ ರ್ಯಾಂಕ್ ಸ್ಟೂಡೆಂಟು ಅವನ್ ಕೆಳಗಡೆ ಇವತ್ತು ಸಂಬಳಕ್ಕೆ ಕೆಲಸ ಮಾಡ್ತಿದ್ದಾನೆ. ಹಾಗಾಗಿ ಶಿಕ್ಷಣ ಅನ್ನೋದು ಏನು ಅಂತ ಕೇಳಿದ್ರೆ, ಅಂಕಗಳ ಜೊತೆಗೆ ಬದುಕಿನ ಮೌಲ್ಯವನ್ನು ಕಲಿಯುವಂತಹದ್ದು. ನೀವು ತರಗತಿಯಲ್ಲಿ ಕುತ್ಕೊಂಡು ಅಂಕವನ್ನು ಪಡಿಬೇಕು, ಜೊತೆಗೆ ಬದುಕಿನ ಪಾಠವನ್ನು ಕಲಿಬೇಕು, ಜೊತೆಗೆ ನೈತಿಕ ಮೌಲ್ಯವನ್ನು ಕಲಿಬೇಕು. ಹಾಗೆ ಕಲಿದೆ ಹೋದ್ರೆ ಬದುಕಲ್ಲಿ ಸೋಲ್ತೀರಿ. ಶಾಲೆಯಲ್ಲೂ ಗೆದ್ದು ಬದುಕಿನಲ್ಲೂ ಗೆಲ್ಲೋದು ಎರಡು ಬಹಳ ಮುಖ್ಯ ಮಕ್ಕಳೇ. ಬದುಕಲ್ಲಿ ಯಾವಾಗ ಗೆಲ್ತೀವಿ ಅಂತ ಕೇಳಿದ್ರೆ, ಶಾಲೆಯಲ್ಲಿ ಟೀಚರ್ ಕಲಿಸಿದ ಪಾಠವನ್ನ ಏನೋ ಬಾಯ್ ಹೊಡೆದೋ ಮತ್ತೊಂದು ಮಾಡಿಯೋ ಅರ್ಥ ಮಾಡ್ಕೊಂಡು ಎಕ್ಸಾಮಲ್ಲಿ ನೀವು 100ಕ್ಕೆ 100 ತೆಗಿತೀರೋ 100ಕ್ಕೆ 99 ತೆಗಿತೀರೋ ಗೊತ್ತಿಲ್ಲ, ಆ ಮಾರ್ಕ್ಸ್ ಕಾರ್ಡ್ ತಗೊಂಡು ಹೋಗಿ ದೇವ್ರ ಮುಂದೆ ಕೈ ಮುಗಿತೀರಲ್ಲ, ಅವತ್ ನೀವು ಸಂಸ್ಕಾರದಲ್ಲಿ ಗೆಲ್ತೀರಿ ಅಂತ ಅರ್ಥ. ಆ ಸಂಸ್ಕಾರವನ್ನು ನಿಮಗೆ ಈ ಶಾಲೆ ಕೊಡ್ತಿದೆ. ಆ ವಿಚಾರದಲ್ಲಿ ನೀವು ತುಂಬಾ ಅದೃಷ್ಟವಂತರು. ಯಾಕೆಂದ್ರೆ ಇವತ್ತಿಗೆ ಫ್ಯಾನ್ಸಿ ಹೆಸರಿನ ಸ್ಕೂಲ್ಗಳಿಗೆ ಸೇರಿಸುವಂತವರ ಕ್ರೇಜ್ ಜಾಸ್ತಿ ಆಗಿದೆ. ಸ್ಕೂಲ್ ಹೆಸರೇನು, ಯಾವುದೋ ಒಂದು ಇಂಗ್ಲಿಷ್ ನೇಮ್ ಇರಬೇಕು, ಅದ್ರ ಪಕ್ಕದಲ್ಲಿ ಇಂಟರ್ನ್ಯಾಷನಲ್ ಅಂತ ಹೆಸರಿರಬೇಕು. ಹಾಗಿದ್ರೆ ನಮ್ಮ ಮಕ್ಕಳು ತುಂಬಾ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾರೆ ಅನ್ನುವಂತ ಭ್ರಮೆ.
ತಂದೆ ತಾಯಿಗಳು ಅಂತ ಶಾಲೆಗಳಿಗೆ ಸೇರಿಸ್ತಾರೆ. ಮಹಾಲಿಂಗೇಶ್ವರನ ಹೆಸರಿಟ್ಕೊಂಡು ಅಂತಹ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ಅಂಕಗಳ ಜೊತೆಗೆ ಸಂಸ್ಕಾರ ಸಿಗುತ್ತೆ, ಜೊತೆಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ಮಕ್ಕಳೇ ಬರ್ದಿಟ್ಕೊಳ್ಳಿ, ನೀವು ಜಗತ್ತಿನ ಯಾವ ಮೂಲೆಗೆ ಹೋದ್ರೂ ಬದುಕು ತೋರಿಸ್ತೀರಿ, ಯಾವ ಮೂಲೆಗೆ ಹೋದ್ರೂ ಆಳಬಲ್ಲ ಶಕ್ತಿ ನಿಮಗೆ ಆ ಮಹಾಲಿಂಗೇಶ್ವರ ಕೊಡ್ತಾನೆ. ಹೆದರ್ಬೇಕಾದ ಅವಶ್ಯಕತೆ ಇಲ್ಲ, ಖುಷಿ ಪಡಿ. ನೀವೊಂದು ಒಳ್ಳೆ ಸಂಸ್ಥೆಯಲ್ಲಿ ಓದ್ತಿದ್ದೀರಿ. ನನಗೆ ನಿಮ್ಮನ್ನು ನೋಡಿದ್ರೆ ಹೊಟ್ಟೆ ಕಿಚ್ಚಾಗ್ತಿದೆ, ಯಾಕಂದ್ರೆ ನಿಮ್ ತರ ಶಾಲೆಗಳು ನಮಗ್ ಸಿಗ್ಲಿಲ್ಲ ಅಂತ. ಈಗ ಯೋಗ ಹೇಳಿಕೊಡುವ, ಶ್ಲೋಕ ಹೇಳಿಕೊಡುವ, ಭರತನಾಟ್ಯ ಹೇಳಿಕೊಡುವ, ಸ್ಕೇಟಿಂಗ್ ಹೇಳಿಕೊಡುವ, ಜೊತೆಗೆ ಒಂದೊಳ್ಳೆ ಟೀಚರ್ಸ್ ಇರುವಂತಹ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವಂತಹ ಊರುಗಳು ನಮ್ಮ ಊರುಗಳಲ್ಲಿ ಇರ್ಲಿಲ್ಲ ಹಾಗೆಲ್ಲ. ಈಗ ನಮ್ಮಂತಹ ಏನು ಒಂದಷ್ಟು ಮನಸ್ಥಿತಿಗಳಿರುವಂತ, ಒಂದೇ ತರದ ಮನಸ್ಥಿತಿಗಳಿರುವ ಜನ ನಮಗ್ ಸಿಗದೆ ಇರೋದು ನಮ್ಮ ಮಕ್ಕಳಿಗೆ ಸಿಗ್ಲಿ, ನಮ್ಮ ಊರಿನ ಮಕ್ಕಳಿಗೆ ಸಿಗ್ಲಿ ಅಂತ ಊರಿನ ಜನ ಒಂದಾಗಿ ಈ ತರದ ಶಾಲೆಗಳನ್ನ ಕಟ್ತಿದ್ದಾರೆ. ಯಾರು ಇದು ಯಾರಿಗೆ ಯೋಚನೆ ಬಂತೋ ಗೊತ್ತಿಲ್ಲ. ಯಾಕಂದ್ರೆ ಒಂದು ಶಾಲೆ ಕಟ್ಟೋದು 10 ದೇವಸ್ಥಾನ ಕಟ್ಟಿದ್ದಕ್ಕೆ ಸಮ ಅಂತ ಹೇಳ್ತಾರೆ ಹಿರಿಯರು.